ಹಾಯ್ ಎಲ್ರಿಗೂ ಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರೆಯಬೇಡಿ. ಎಲ್ಲರೂ ತಿಂಡಿ ಕೂತಿರ್ತಾರೆ ಡೈನಿಂಗ್ ಹಾಲಲ್ಲಿ. ತಿಂಡಿ ಕೂತಿರ್ತಾಗೇನೆ ಭೂಮಿನ ಕರೆದ್ಬಿಟ್ಟು ಸಂಗೀತ, ಭೂಮಿ ನನ್ನ ಮಗನಿಗೆ ಬಿಸಿಬೇಳೆ ಬಾತ್ ಅಂದ್ರೆ ಬಹಳ ಇಷ್ಟ, ಘಮ ಘಮ ಅಂತ ಇದೆ, ಆ ತುಪ್ಪ ಎರಡು ತುಪ್ಪ ಎರಡು ಸ್ಪೂನ್ ತುಪ್ಪ ಹೆಚ್ಚಾಗಿ ಹಾಕ್ಬಿಟ್ಟು ಬಡಿಸ್ಬಿಡಮ್ಮ. ಅಜಿತ್, ಅಮ್ಮ ನನಗೆ ಹಸ್ವಿಲ್ಲ, ನಾನು ಹೋಗ್ತೀನಿ. ಇದ್ಯಾಕೋ ಈಗಂತೀಯ, ಬಿಸಿಬೇಳೆ ಬಾತ್ ಅಂದ್ರೆ ಅಷ್ಟು ಇಷ್ಟಪಡ್ತೀಯಲ್ಲೋ, ಕುತ್ಕೊಳ್ಳೋ, ತಿಂಡಿ ತಿಂದ ಹೋಗ್ತಾನಂತೆ. ಭೂಮಿ ಮುಖ ಮುಖ ನೋಡ್ತಾಳೆ. ಅವನ ಕಡೆಗೆ ಸಿಟ್ ಮಾಡ್ಕೊಂಡು ನೋಡ್ತಿದ್ದಾಗನೇ ಅಜಿತ್ ಕೂಡ ಮುಖ ಮುಖ ತಿರುಗಿಸ್ಕೊತಾರೆ. ಸರಿ, ಸಂಗೀತನೇ ಬಂದು ತಿಂಡಿ ಬಡಿಸ್ತಾರೆ. ತಿಂಡಿ ತಿಂದಾದ್ಮೇಲೆ ಅಜಿತ್, ಅಮ್ಮ ನನ್ಗೆ ಒಂದು ಗ್ಲಾಸು ಅಂತಿದ್ದಾಗೇನೆ ಭೂಮಿ, ಸಾಹೇಬ್ರೆ ನಿಮ್ಗೆ ಒಳ್ಳೆ ಖಡಕ್ ಚಾಯ್ ಮಾಡ್ಕೊಡ್ತೀನಿ ಟೀನ, ಆಯ್ತಾ, ಕುಡ್ದ್ಬಿಟ್ಟು ಹೋಗಿರುತ್ತೆ, ತಾಳಿ ಬರ್ತೀನಿ. ತಕ್ಷಣ ಅಜಿತ್, ಅಮ್ಮ ನಿನ್ ಕೈಯಿಂದ ನಿನ್ ಕೈಯಾರೆ ನನಗೆ ಕಾಫಿ ಮಾಡ್ಕೊಡು. ಆಯ್ತಪ್ಪ, ನಿನ್ ಕೇಳೋದು ಹೆಚ್ಚು, ನಾನು ಮಾಡ್ಕೊಡೋದು ಹೆಚ್ಚು, ನನ್ನ ಮಗ ಕೇಳ್ತಾ ಇದ್ದಾನೆ ರೀ, ಆ ಕಾಫಿ ಕುಡೀಲಿ. ರಾಮಣ್ಣ ಹತ್ರ ಕಾಫಿ ಇಸ್ಕೊಡ್ತಿದ್ದಾಗನೇ ರಾಮಣ್ಣ ಇದ್ದವರು, ಸಂಗೀತ ನಂದು ಕಣೇ. ಸಂಗೀತ ಇದ್ದವರು, ರೀ ನಿಮ್ದು ಗೊತ್ತು, ನನ್ ಮಗ ಕಾಫಿ ಕೇಳ್ತಾ ಇದ್ದಾನೆ, ಅವನಿಗೆ ಆಫೀಸಿಗೆ ಗೊತ್ತಾಗುತ್ತೆ, ಸುಮ್ನಿರಿ ನಿಮಗೆ ಮಾಡ್ಕೊಡ್ತೀನಿ. ತಕ್ಷಣ ಕೊಡ್ತಾಳೆ ಅಜಿತ್ನಿಗೆ. ಕೊಟ್ಟ ತಕ್ಷಣ ರಾಮಣ್ಣ, ನನಗೂ ಆಫೀಸಿಗೆ ಟೈಮ್ ಆಗುತ್ತೆ, ನಾನು ಕೂಡ ಆಫೀಸ್ಗೆ ಹೋಗ್ಬೇಕು. ಅದಕ್ಕೆ ಸಂಗೀತದ, ಹೌದೇನ್ರಿ ಟೈಮ್ ಆಗುತ್ತಾ, ಹೋಗಿ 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 ಬೇಗ ಎದ್ದು ಹೋಗಿ ಅಂತಾಗೇನೆ ಅಜ್ಜಿ ಅಜಿತ ಎಲ್ಲ ನಕ್ ಬಿಡ್ತಾರೆ, ಖುಷಿ ಪಡ್ತಾರೆ, ಅಯ್ಯೋ ಮಗನ್ ಮೇಲೆ ಎಷ್ಟು ಪ್ರಾಣ ಇಟ್ಟಿದ್ದಾಳೆ ಅಂತ ಹೇಳಿ. ಶ್ರವಣ್ ಕೂಡ ಭೂಮಿ ನೋಡ್ತಾನೆ ಇರ್ತಾಳೆ, ಮುಖ ಮುಖನ ಮುಖ ತಿರುಗಿಸ್ಕೊಂಡು ಹೋಗ್ತಾರೆ, ಮಾತಾಡೋದೇ ಇಲ್ಲ. ಸ್ಟೇಷನ್ಗೆ ಬರ್ತಾಳೆ. ಸ್ಟೇಷನ್ಗೆ ಅಜಿತನು ಕೂಡ ಬರ್ತಾನೆ. ಬಂದು ಅಲ್ಲಿ ಟೀ ಮಾಡೋ ಅಂಗಡಿನಲ್ಲಿ ತನ್ನ ಸ್ಟಾಲ್ ಇದೆಯಲ್ಲ ಅಲ್ಲಿ ನಿಂತಿರ್ತಾಳೆ. ಅಲ್ಲಿ ನಿಂತ್ಕೊಂಡು ಟೀ ಇಟ್ಟಿದ್ದಾಳೆ ಸ್ಟವ್ ಮೇಲೆ. ಅಷ್ಟೊತ್ತಿಗೆ ಲಕ್ಷ್ಮಿ ಅಕ್ಕ ಬರ್ತಾರೆ. ಬಂದ್ಬಿಟ್ಟು, ಭೂಮಿ ಸಾಹೇಬ್ರು. ಆ ಲಕ್ಷ್ಮಿ ಅಕ್ಕ ಸಾಹೇಬ್ರ ಎಲ್ಲಿ ಎಲ್ಲಿ ಬಂದ್ರು ಬಂದ್ರ? ಅದಕ್ಕೆ ಲಕ್ಷ್ಮಿ ಅಕ್ಕ ಅಂತಾರೆ, ಸಾಹೇಬ್ರು ಅಂತಿದ್ದಾಗೇನೆ ನೀನು ಬಂದ್ರು ಅಂತ ಕೇಳ್ತಾ ಇದೀಯಾ, ಯಾಕೆ ಮೈನಲ್ಲಿ ಹುಷಾರಿಲ್ವಾ, ಯಾಕೆ ಏನಾಗಿದೆ, ಬೇಸರ ಮಾಡ್ಕೋಬೇಡ ಹೇಳು ಅದೇನು. ಹಾಗಂತಿದ್ದಾಗೆ ಭೂಮಿ, ಏನಿಲ್ಲಕ್ಕ ಹಂಗೇನಿಲ್ಲ, ಸರಿ ನೀನು ಅಂಗಡಿ ಕಡೆ ನೋಡ್ಕೋ ಭೂಮಿ, ನಾನು ಸ್ವಲ್ಪ ಅಂಗಡಿಗೆ ಹೋಗಿ ಸಾಮಾನೆಲ್ಲ ತಂದ್ಬಿಡ್ತೀನಿ ಸರಿನಾ, ದಿನಸಿ ಅಂಗಡಿಗೆ ಹೋಗಿ. ಅದಕ್ಕೆ ಭೂಮಿ ಆಯ್ತಕ್ಕ. ಸ್ಟವ್ ಮುಂದೆ ನಿಂತ್ಕೊಡ್ತಾಳೆ, ಟೀ ಉಕ್ಕೋಗ್ತಾ ಇದೆ. ಅಷ್ಟು ಸತ್ಯಣ್ಣ ಬರ್ತಾರೆ. ಸತ್ಯಣ್ಣ ಬಂದ್ಬಿಟ್ಟು, ಸತ್ಯಣ್ಣ ಫಸ್ಟ್ ಆ ಕಡೆ ನೋಡೋದಿಲ್ಲ, ಫೋನ್ ನೋಡ್ತಾ, ಭೂಮಿ ಮನೆಗ್ ಬರಕ್ಕಾಗ್ಲಿಲ್ಲ, ತಡವಾಯ್ತು, ಒಂದು ಖಡಕ್ ಆಗಿರೋ ಟೀ ಕೊಡಮ್ಮ, ಒಂದು ಚಹಾ ಕೊಡಮ್ಮ ಅಂದಾಗ ಭೂಮಿ ಆಯ್ತು ಅಂತ ಅನ್ಕೊಂಡು ಹಾಗೆ ನಿಂತಿರ್ತಾಳೆ. ಸತ್ಯನಿಗೆ ಏನೋ ಒಂಥರ ಸೀದ ಸ್ಮೆಲ್ಲು ಮೂಗಿಗೆ ಬಿಡಿಯುತ್ತೆ. ತಕ್ಷಣ ಓಡ್ ಬರ್ತಾರೆ, ಟೀ ಉಕ್ಕೋಗ್ತಾ ಇದೆ. ಆ ಕ್ಷಣನೇ ಸಿಲಿಂಡರ್ ಆಫ್ ಮಾಡ್ಬಿಟ್ಟು, ಭೂಮಿ ಏನಾಗಿದೆ ನಿನ್ಗೆ ಹಾಗಂದ ತಕ್ಷಣ ಎಚ್ಚೆತ್ಕೊಳ್ತಾಳೆ. ಸತ್ಯಣ್ಣ ನನಗ್ ಗೊತ್ತಾಗ್ಲಿಲ್ಲ ಸತ್ಯಣ್ಣ, ಸಾರಿ.
ಸತ್ಯಣ್ಣ ಕೇಳ್ತಾರೆ, ಯಾವ ಲೋಕದಲ್ಲಿ ಇದೆಯಾ ಭೂಮಿ, ಏನಾಗಿದೆ ನಿನಗೆ, ಈ ಲೋಕದಲ್ಲಿ ಇದೀ ತಾನೇ? ಭೂಮಿ ಹೇಳ್ತಾಳೆ, ಸತ್ಯಣ್ಣ ನನಗೆ ಬಹಳ ಬೇಸರ ಆಗಿದೆ, ಸಾಹೇಬ್ರು ನಿನ್ನೆಯಿಂದ ನನ್ನ ಜೊತೆ ಮಾತಾಡ್ತಾ ಇಲ್ಲ ಸತ್ಯಣ್ಣ, ನಾನು ಏನ್ ಮಾಡಿದೀನಿ ಅಂತದ್ದನ್ನ ಕೇಳಿ ಅವ್ರನ್ನ. ಸತ್ಯಣ್ಣ ಹೇಳ್ತಾರೆ, ಅಲ್ಲ ಭೂಮಿ, ಸರಿ ಮಾತಾಡಲ್ಲ ಅದೇನೋ ಸರಿ ನೀನು, ಆದ್ರೆ ಅಜಿತ ನಿನ್ನ ಮದ್ವೆ ಒಂದು ವರ್ಷದ ಕಾಂಟ್ರಾಕ್ಟ್ ಮದ್ವೆ, ಒಪ್ಪಂದದ ಮದ್ವೆ, ಅದು ದಿನಾಂಕ ಮುಕ್ತಾಯ ಆದ್ಮೇಲೆ ನಿನ್ನ ಮದುವೆಯ ಆ ಏನು ಒಪ್ಪಂದ ಆಗಿದೆ ಅದು ಕೂಡ ಮುಕ್ತಾಯ ಆಗುತ್ತೆ, ಅದ್ರಲ್ಲಿ ಏನ್ ಬಂತು? ಭೂಮಿ ಹೇಳ್ತಾಳೆ, ಅದೆಲ್ಲ ಗೊತ್ತಿಲ್ಲ ಸತ್ಯಣ್ಣ, ಮಾತಾಡ್ಬೇಕಷ್ಟೆ. ಮತ್ತೆ ಸತ್ಯಣ್ಣ ಹೇಳ್ತಾರೆ, ಅಲ್ಲಮ್ಮ ಇಲ್ಲಿರ್ಬೇಕಾದ್ರೇನು ಮಾತಾಡ್ತಾ ಇಲ್ಲ ಅಂತ ನೀನ್ ಇಷ್ಟೊಂದು ಒದ್ದಾಡ್ತಾ ಇದೀಯ, ಅಕಸ್ಮಾತ್ ಏನಾದ್ರೂ ಟ್ರಾನ್ಸ್ಫರ್ ಆಗ್ಬೋದಾ? ಜೊತೆಗೆ ಇಲ್ಲಿರೋಕ್ ಅವನಿಗೆ ಏನೂ ಇಲ್ಲ, ಟ್ರಾನ್ಸ್ಫರ್ ಆಗ್ತಾನೆ ಅನ್ಕೋ, ವರ್ಗಾವಣೆ ಮಾಡ್ಕೊಂಡೋದ್ರೆ ಆಗೇನ್ ಮಾಡ್ತೀಯ? ಭೂಮಿ ಹೇಳ್ತಾಳೆ, ಸತ್ಯಣ್ಣ ನಿಜನ ವರ್ಗಾವಣೆ ಮಾಡ್ಕೊಂಡು ಹೋಗ್ತಾರ ನಮ್ಮ ಒಪ್ಪಂದ ಮುಗಿದ್ಮೇಲೆ? ಸತ್ಯಣ್ಣ ಹೇಳ್ತಾರೆ, ಹೌದು ನಿಜಾನೇ. ಮತ್ತೆ ಭೂಮಿ ಅಂತಾಳೆ, ಹೌದು ಸತ್ಯಣ್ಣ, ನಂಗೆ ಗೊತ್ತಿಲ್ಲ ಸತ್ಯಣ್ಣ, ಅವ್ರು ಮಾತಾಡದೆ ಇದ್ರೆ ನಂಗೆ ಇರೋಕ್ಕಾಗಲ್ಲ, ಹ್ಮ್ ಮಾತಾಡ್ಸಿ, ಅವ್ರ ಮನ್ಸಲ್ಲಿ ಏನಿದೆ ಅಂತ ತಿಳ್ಕೋಬೇಕು ನೀವು. ಸತ್ಯಣ್ಣ ಹೇಳ್ತಾರೆ, ಆಯ್ತಮ್ಮ ಆಯ್ತು. ಈ ಕಡೆ ಸ್ಟೇಷನಿಗೆ ಬರ್ತಾರೆ ಅಜಿತ. ಬರ್ತಿದ್ದಾಗೇನೆ ಕೂತಿರ್ತಾರೆ. ಕೂತ್ಕೊಂಡು ಸತ್ಯನ ಕೇಳ್ತಾರೆ, ಏನಪ್ಪಾ ಅಯ್ಯೋ ಪಾಪ ಭಗ್ನ ಪ್ರೇಮಿ ಆಗ್ಬಿಟ್ಟಿದ್ದಾಳ್ ಕಣೋ ಭೂಮಿ, ಯಾಕೋ ಮಾತಾಡ್ತಾ ಇಲ್ಲ, ಇವತ್ತು ಟೀ ಮುಂದೆ ನಿಂತ್ಕೊಂಡು ಪ್ರಜ್ಞೆನೇ ಇಲ್ಲ ಕಣೋ, ಎಲ್ಲ ಉಕ್ಕೋಗ್ತಿತ್ತು, ನಾನು ಹೋಗಿ ಎಚ್ಚರಿಸ್ದೆ. ಈ ಕಡೆ ಮನೆಯಲ್ಲಿ ದೇವಯಾನಿ ಅವಳ ಮಗಳಿಗೆ ಫೋನ್ ಮಾಡ್ಬಿಟ್ಟು ಯಾಕೆ ಅಳ್ತಾ ಕೂತಿರ್ತಾಳೆ ಡೈನಿಂಗ್ ಹಾಲಲ್ಲಿ, ಅಳ್ತಾ ಕೂತಿರೋದನ್ನ ನೋಡಿ ಯಾಕೆ ಅಳ್ತಿದೀಯಾ ಅಂತ ಎಲ್ರು ಕೇಳ್ಬೇಕು ಅವಳಿಗೆ. ನಾಟಕ ಶುರು ಮಾಡಿದಾಳೆ. ಎಲ್ರು ಕೇಳ್ತಾರೆ, ಶ್ರವಣ್ಣು, ರಾಮಣ್ಣ, ಅಜ್ಜಿ, ಸಂಗೀತ ಎಲ್ಲ ಕೇಳ್ತಾರೆ. ಕೇಳಿದಾಗ ಏನಿಲ್ಲ, ನನ್ ಮಗಳು ವಯಸ್ಸಿಗೆ ಬಂದಿದ್ದಾಳೆ, ಇಪ್ಪತ್ತೊಂದು ವರ್ಷ ಆಗ್ಲೇ, ಇಪ್ಪತ್ತೆರಡು ವರ್ಷಗಳು ಮದ್ವೆ ಮಾಡ್ಬೇಕಿತ್ತು, ಸ್ವಾಮೀಜಿನೇ ಹೇಳಿದ್ರು, ಫಾರಿನ್ ಅಲ್ಲಿ ಇದ್ದಾಳೆ, ನಾನು ಫಾರಿನ್ಗೆ ಹೋಗೋಣ ಅಂತ್ಕೋತೀನಿ, ಆದ್ರೆ ಅತ್ತೆ ಕೆಟ್ಟ ಹೆಸರು, ದೇವ್ರ ಮನೆ ಸೊಸೆ ಮಗಳ ಮೊಮ್ಮಗಳನ್ನ ಮನೆಯಿಂದ ಆಚೆಗೆ ಹಾಕಿದ್ರು ಅಂತ, ಅದಕ್ಕೆ ನಾನು ಹೋಗ್ತಾ ಇಲ್ಲ, ತಡ್ಕೊಂಡಿದೀನಿ ಅಂತ ನಾಟಕ ಹೊಡಿತಾಳೆ. ಅದಕ್ಕೆ ಎಲ್ರು ಹೇಳ್ತಾರೆ, ಅಜ್ಜಿನೂ ಹೇಳ್ತಾರೆ, ಸಮಯ ಬಂದಾಗ ನಾನೇ ಕರ್ಸ್ಕೊಳ್ತೀನಿ, ಗಂಡ್ ನೋಡೋಣ ಮೊದ್ಲು ಅಂತ ಹೇಳಿ ಎಲ್ರು ಅಂತಾರೆ. ಅದಕ್ಕೆ ಪಾಪಿ ಹೇಳ್ತಾಳೆ ದೇವಯಾನಿ ಮನಸ್ಸಿನಲ್ಲಿ, ನೀವೇನ್ ಕರ್ಸೋದು, ನಾನು ಆಗ್ಲೇ ಕರೆಸ್ತಿದ್ದೀನಿ. ತಕ್ಷಣ ಬಂದು ಮಗಳಿಗೆ ಫೋನ್ ಮಾಡ್ಕೊಳ್ತಾಳೆ, ಭೂಮಿ ಸಾರಿ ಬೇಬಿ ರೆಡಿ ಇರು, ನೀನು ಬರೋದಿಕ್ಕೆ ನಾನೆಲ್ಲ ರೆಡಿ ಮಾಡಿದ್ದೀನಿ. ಅಷ್ಟರಲ್ಲಿ ಅಪ್ಪು ಫೋನ್ ಮಾಡ್ತಾಳೆ, ಏನತ್ತೆ ಗುಡ್ ನ್ಯೂಸ್ ಹೇಳಲೇ ಇಲ್ಲ. ಏನ್ ಗುಡ್ ನ್ಯೂಸು, ನಿನ್ಗೆ ಗೊತ್ತಾಗ್ಬಿಡುತ್ತಲ್ಲ ಎಲ್ಲ. ಹ್ಞೂ ಅತ್ತೆ, ಆ ತರ ನಿಮ್ಮ ಕಣ್ಣೀರಿಗೆ ಎಲ್ರು ಕರಗ್ಬಿಡ್ತಾರಲ್ವಾ ಅತ್ತೆ, ಬಹಳ ಖುಷಿ ಆಯ್ತು ನೀವು ಅಂಜುನ್ ಕರೆಸ್ತಾ ಇರೋದು, ನನ್ಗೊಂದ್ ಸಹಾಯ ಮಾಡಿ ಅತ್ತೆ, ನನ್ನನ್ನು ಹೇಗಾರ ಮಾಡ ಮನೇಲೆ ಇರೋಂಗ್ ಮಾಡ್ಕೊಡಿ. ಸರಿ ಆಯ್ತು ಅಪ್ಪು, ಸಮಯ ನೋಡಿ ನಾನು ಮಾತಾಡ್ತೀನಿ. ಫೋನ್ ಇಟ್ಟಾದ್ಮೇಲೆ ದೇವಯಾನಿ ಅಂತಾಳೆ ಅವಳಿಗವಳು, ನಾನ್ ಯಾಕೆ ಮಾತಾಡ್ಲಿ, ಇವಳು ಕಟ್ಕೊಂಡು ನನಗೇನಾಗ್ಬೇಕು, ನನ್ ಮಗಳು ಮುಖ್ಯ, ಮೊದ್ಲು ನನ್ ಮಗಳಿಗೆ ಹಾಕ್ಬೇಕಾಗಿರೋದು ನೋಡ್ತೀನಿ.
ಈ ಸ್ಟೇಷನ್ ನಲ್ಲಿ ಸತ್ಯಣ್ಣ ಯಾವಾಗ ಅಂತಾರೋ ಮಾತಾಡೋ ಅಜಿತ ಬಹಳ ಬೇಸರ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ ಅಷ್ಟೊತ್ತಿಗೆ ಭೂಮಿ ಬರ್ತಾಳೆ. ನಾನ್ ಮಾತ್ರ ಸುಮ್ನೆ ಬಿಡೋದಿಲ್ಲ, ಹಂಗೆ ಹಿಂಗೆ ಅಂತ ಕೂಗಾಡ್ತಾಳೆ. ಕೂಗಾಡಿದ್ಮೇಲೆ ಸತ್ಯಣ್ಣ ಇದು ಸ್ಟೇಷನ್ ಅಮ್ಮ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಕೇಳಿ ಸತ್ಯಣ್ಣ, ಕೇಳಾಯ್ತಾ ನೀವು, ಹೇಗ್ ಮಾತಾ ಯಾಕೆ ಮಾತಾಡಲ್ಲ ಅಂತ ಹೇಳಿ ಅಜಿತ್ ಹೇಳ್ತಾನೆ. ನೋಡು, ನಾನಲ್ಲಿ ದೇವಸ್ಥಾನದಲ್ಲಿ ಹೇಳಿದ್ದು ಸತ್ಯ, ಲಕ್ಷ್ಮಿ ಅಕ್ಕ ಬಂದ್ರು ಅಂತ ಹೇಳಿ ಹಾಗೆ ಬಂದೆ, ನೀನು ಪ್ರಪೋಸ್ ಮಾಡಕ್ಕೆ ಬಂದಿದ್ದು, I love you ಅಂತ ಅಂದಾಗ ಭೂಮಿ ಅದಕ್ಕೆ ನೋಡಿ ಸತ್ಯಣ್ಣ, ಇನ್ನು ನಾನು ಬಾಯಿ ಮುಚ್ಕೊಳ್ಳಿ ಅಂತ ಏನೇನೋ ಹೇಳ್ತಾ ಇದ್ದಾರೆ ಅಂತ ಹೇಳಿ ಹೋಗ್ತಾಳೆ, ಟೀ ತರ್ತೀನಿ ಅಂತ ಹೇಳಿ. ಆನಂತರ ಸತ್ಯಣ್ಣ ಇದ್ದವರು, ಏ ಅಜಿತ, ಇನ್ ತಡ ಮಾಡಿದ್ರಾಗಲ್ಲ, ಎಲ್ಲ ಒಪ್ಪಿಸ್ಬಿಡು, ಯಾಕಿಷ್ಟು ನೀನು ಒದ್ದಾಡ್ತೀಯ? ಅದಕ್ಕೆ ಅಜಿತ್ ಹೇಳ್ತಾನೆ, ನೋಡಿದ್ರ ಮೆಂಟ್ಲ್ನ, ನಾನು ಹೇಳಿದ್ರೆ ಅದನ್ನ ತಮಾಷೆ ಆಗಿ ತಗೋತಾ ಇದೆ. ಅದಕ್ಕೆ ಸತ್ಯನಾಥ, ಅಪ್ಪ ಟ್ಯೂಬ್ ಲೈಟ್ ಕಣೋ ಭೂಮಿ, ಈಗ ಹೋಗ್ ಯೋಚನೆ ಮಾಡ್ತಾಳೆ, ಓ ಸಾಹೇಬ್ರಿಂಗಂದ್ರು, ಓ ನನ್ ಮೇಲೆ ಲವ್ ಇದೆಯಾ, ನನ್ ಮೇಲೆ ಪ್ರೀತಿ ಇದೆ ಹಾಗಾದ್ರೆ ಅಂತ ಈಗ ಸರಿದಾರಿಗೆ ಬರ್ತಾಳೆ, ಸುಮ್ನೆ ನಿನ್ ಟ್ರ್ಯಾಕಿಗೆ ಬರ್ತಾಳೆ, don't worry, ಅವಳ ಮನಸ್ಸು ತುಂಬಾ ನೀನೇ ಇದೆಯಾ ಕಣೋ, ಬಹಳ ಪ್ರೀತಿ ಅವಳಿಗೆ, ನೀನ್ ಬಿಟ್ಟಿರಕ್ಕಾಗಲ್ಲ, ಒದ್ದಾಡ್ತಾ ಇದ್ದಾಳೆ ಹಂಗೇನೆ, ವರಿ ಮಾಡ್ಬೇಡ, ಇಬ್ರು ಒಂದಾಗೋ ಸಮಯ ಹತ್ರಕ್ ಬರ್ತಾ ಇದೆ. ಸತ್ಯಣ್ಣನು ಅಂತಾರೆ, ಅಂತೂ ಇಂತೂ ಇಬ್ರು ಒಂದ್ ಮಾಡ್ಬಿಟ್ರೆ ನೆಮ್ಮದಿಯಪ್ಪ ಅಂತ ಹೇಳಿ. ನಚ್ಚಿ ಆ ನರ್ಸಿಂಗ್ ಹೋಮ್ ಇಂದ ಬರ್ತಾ ಇರ್ತಾನೆ. ಬರ್ತಿದ್ದಾಗನೆ ಕಾರ್ಗೋ ಒಬ್ಳು ಅಡ್ಡ ಬಂದ್ ಬಿದ್ಬಿಡ್ತಾಳೆ. ಎತ್ಕೊಂಡ್ ಬಂದು ಕರ್ಕೊಂಡ್ ಬರ್ತಾನೆ, ಮನೆಗೆ ಕರ್ಕೊಂಡ್ ಬರ್ತಾನೆ. ಕರ್ಕೊಂಡ್ ಬಂದಾಗ ಅವಳು ಸ್ಟೋರಿ ಕೇಳ್ತಾಳೆ, ಅಳ್ತಾ ಅವಳು, ನನ್ಗೆ ಮೆಡಿಕಲ್ ಸೀಟ್ ಬೇಕಾಗಿತ್ತು, ನಮ್ಮ ಏರಿಯಾದಲ್ಲಿ ಒಬ್ರು ಕಾರ್ಪೊರೇಟರ್ ಇದ್ರು, ಅವ್ರನ್ನ ಕೇಳೋಣ ಅಂತ ಹೋದ್ರೆ ಅವರು ನನ್ನನ್ನ ಅಂತ ಹೇಳಿ ಸಖತ್ ಅಳ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಬಿಡೋದಿಲ್ಲ ನಾನು ಇದನ್ ಮಾತ್ರ ಸುಮ್ನೆ ಬಿಡೋದಿಲ್ಲ, ನೀವೊಂದು ಕಂಪ್ಲೇಂಟ್ ಕೊಡಿ, ನ್ಯಾಯ ಕೊಡಿಸ್ತೀನಿ ನಿಮ್ಗೆ ಅಂತ ಹೇಳಿ ಹೇಳ್ತಾನೆ. ದೇವಯಾನಿ ಸ್ವಲ್ಪ ನೋಡೋ ನೋಟ ನೋಡಿದ್ರೆ ಒಂದ್ ರೀತಿ ಅವಳ ಮೇಲೆ ಸಂಶಯ ಪ್ರಾರಂಭ ಆಗ್ತದೆ. ಯಾಕೆಂದ್ರೆ ಅವಳೆಲ್ಲ ನಾಟಕಗಳನ್ನು ಕೂಡ ಆಡಿಸ್ತಾಳೆ ಎಲ್ರಿಂದನೂ ಕೂಡ. ಹಾಗಾಗಿ ಆ, ಆದ್ರೂ ಕೂಡ ಅಜಿತ ಭೂಮಿ ಒಂದಾಗ್ಲಿ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.